ರಾಮಾಯಣದ ಒಂದು ಕಾಲ್ಪನಿಕ ಕಥೆ. ಇದು ನಮ್ಮ ದೇಶದಲ್ಲಿರುವ ಒಬ್ಬರಿಗೆ ಸಂಬಂಧಪಟ್ಟಿದ್ದೆಂದು ಭಾವಿಸಬೇಡಿ.
ಹುಟ್ಟುಗುಣ. ರಾಮಾಯಣ ಯುದ್ಧವೆಲ್ಲ ಮುಗಿದು ಶ್ರೀರಾಮ ಸೀತಾ ಲಕ್ಷ್ಮಣ ಸುಗ್ರೀವ ಸೈನ್ಯದೊಂದಿಗೆ ಅಯೋಧ್ಯೆಗೆ ಹಿಂತಿರುಗಿದ್ದಾರೆ. ವಿಭೀಷಣ ಲಂಕೆಯ ಅಧಿಪತಿಯಾಗಿ ರಾಜ್ಯಭಾರ ಮಾಡುತ್ತಿದ್ದಾನೆ. ದಿನಗಳು ಎಷ್ಟೋ ಕಳೆದಿವೆ. ಹೀಗಿರುವಾಗ ಒಂದು ದಿನ ಲಂಕೆಯ ಕಡಲ ತೀರದಲ್ಲಿ ಕುಳಿತು ದುಃಖಿಸುತ್ತಾ ಹೆಣ್ಣು ಮಗಳೊಬ್ಬಳು ಕೂತಿದ್ದಾಳೆ. ಅಲ್ಲಿಗೆ ಶನಿದೇವನ ಆಗಮನವಾಗುತ್ತದೆ. ಶೂರ್ಪನಖ, ಎಷ್ಟು ದಿನವೆಂದು ರೋದಿಸುತ್ತಾ ಕಾಲ ಕಳೆವೆ? ಈ ಜಗತ್ತಿನಲ್ಲಿ ಹುಟ್ಟಿದವರೆಲ್ಲರೂ ತಮ್ಮ ತಮ್ಮ ಕರ್ಮಫಲ ಅನುಭವಿಸಲೇಬೇಕು. ಅದು ಜನ್ಮಾಂತರದಲ್ಲೂ ಕಾಡುತ್ತಿರುತ್ತದೆ. ನಿನಗೆ ನಿನ್ನ ಹಿಂದಿನ ಜನ್ಮದ ಪಾಪಕೃತ್ಯಗಳಿಂದಾಗಿ ವೈಧವ್ಯ ಬಂತು. ಮಗ ಸಾಂಬನನ್ನು ಕಳೆದುಕೊಂಡೆ. ಆದರೂ ನೀನು ಬುದ್ಧಿ ಕಲಿಯದೆ ನಿನ್ನಣ್ಣ ರಾವಣನನ್ನು ದುಷ್ಕೃತ್ಯಕ್ಕೆ ಪ್ರೇರೇಪಿಸಿದ್ದರಿಂದಾಗಿ ಅವನನ್ನು ಎಲ್ಲವನ್ನೂ ಕಳೆದುಕೊಂಡು ಇಲ್ಲಿ ರೋದಿಸುತ್ತಿರುವೆ. ಏಳು, ನಾನು ನಿನಗೊಂದು ಪರಿಹಾರ ಹೇಳುತ್ತೇನೆ ಎಂದ. ಓಹೋ, ಶನಿದೇವರು ಜಗತ್ತಿನಲ್ಲಿ ಎಲ್ಲರ ಕರ್ಮಫಲದ ಬಗ್ಗೆ ಹೇಳುವರು. ತಾವೇ ನನ್ನನ್ನು ಅರಮನೆಯಲ್ಲಿ ಸೆರೆಯಾಗಿದ್ದಿರಲ್ಲವೋ? ಅದು ನಿಮ್ಮ ಕರ್ಮಫಲವೇ? ಹೌದು, ಅದು ನನ್ನ ಕರ್ಮಫಲವೇ. ಮಹಾದೇವನಿಗೆದುರಾಡಿದುದರಿಂದ ಅನು ಅನುಭವಿಸಬೇಕಾಯಿತು. ಕರ್ಮಫಲದಿಂದ ಯಾರೂ ಹೊರತಲ್ಲ. ನಿನ್ನಣ್ಣಂದಿರು ಕೂಡ ಜಯವಿಜಯರಾಗಿ ಎಸಗಿದ ಪ್ರಮಾದದ ಫಲವಾಗಿ ಇವನ್ನೆಲ್ಲ ಅನುಭವಿಸಬೇಕಾಯಿತು. ಅವರ ಕರ್ಮಶೇಷಗಳು ಇನ್ನೂ ಕಳೆದಿಲ್ಲ. ಇರಲಿ ಶನಿದೇವ, ಸುಮ್ಮನೆ ಅಪಹಾಸ್ಯ ಮಾಡಿದೆ. ನನಗೆ ರಾವಣನಿಲ್ಲದೆ ಈ ಲಂಕೆಯಲ್ಲಿ ಇರಲಾಗುತ್ತಿಲ್ಲ. ವಿಭೀಷಣನೇನೋ ನನಗಾಗಿ ಒಂದು ಬೇರೆ ಅರಮನೆಯನ್ನೇ ಕಟ್ಟಿಸಿಕೊಟ್ಟಿದ್ದಾನೆ. ಆದರೆ ಇಲ್ಲಿದ್ದ ಇದ್ದಷ್ಟು ದಿನವೂ ನನಗೆ ಆ ರಾಮಚಂದ್ರನ ನೆನಪೇ ಕಾಡತೊಡಗಿ ಅವನ ಮೇಲಿನ ದ್ವೇಷ ಇಮ್ಮಡಿಯಾಗುತ್ತದೆ. ಆದರೆ ಏನೂ ಮಾಡಲಾಗದೆ ದಿನ ಕಳೆಯುತ್ತಿದ್ದೇನೆ. ನನ್ನ ಈ ರೋದನೆಗೆ ಕೊನೆಯಿಲ್ಲವೇ? ಒಂದು ಕೆಲಸ ಮಾಡು ಶೂರ್ಪನಖ, ದಾನವಲೋಕಕ್ಕೆ ಹೋಗು. ಅಲ್ಲಿ ಗುರು ಶುಕ್ರಾಚಾರ್ಯರು ಮಗಳು ದೇವಯಾನಿ ಯಯಾತಿಯನ್ನು ವಿವಾಹವಾದ ಮೇಲೆ ಒಂಟಿಯಾಗಿದ್ದಾರೆ. ಆಶ್ರಮದಲ್ಲಿ ಅವರ ಸೇವೆ ಮಾಡಿಕೊಂಡಿರು. ಅವರೇ ನಿನಗೆ ಮುಂದಿನ ದಾರಿ ತೋರಿಸುತ್ತಾರೆ. ಸರಿ, ಹಾಗೆಯೇ ಮಾಡುತ್ತೇನೆ, ವಂದನೆಗಳು ಎಂದು ಶೂರ್ಪನಖ ದಾನವಲೋಕಕ್ಕೆ ಪಯಣಿಸು ಪಯಣಿಸುತ್ತಾಳೆ. ಇವಳಿಂದ ಎಲ್ಲ ವಿವರ ತಿಳಿದುಕೊಂಡ ಆಚಾರ್ಯರು, ನನಗೆ ಎಲ್ಲವೂ ತಿಳಿಯಿತು, ನೀನು ಇಲ್ಲಿಯೇ ಸ್ವಲ್ಪ ದಿನ ಇರು, ನಂತರ ನೋಡೋಣ ಎಂದರು. ಕೆಲವು ದಿನಗಳು ಕಳೆಯಿತು. ಶೂರ್ಪನಖಿಗೆ ಮತ್ತೆ ಹಳೆಯ ನೆನಪು ಕಾಡತೊಡಗಿತು. ದಂಡಕಾರಣ್ಯದಲ್ಲಿ ಕಳೆದ ದಿನಗಳು, ರಾಮಚಂದ್ರನನ್ನು ನೋಡಿದ್ದು, ಲಕ್ಷ್ಮಣನಿಂದ ಅವಮಾನಿತಳಾಗಿದ್ದು ಎಲ್ಲವೂ ನೆನಪಾಯಿತು. ಮತ್ತೊಮ್ಮೆ ಅಲ್ಲಿಗೆ ಹೋಗಿ ಶ್ರೀರಾಮಚಂದ್ರನ ಕುರುಹುಗಳೇನಾದರೂ ಇದ್ದರೆ ಅದನ್ನು ನಾಶ ಮಾಡಿ ನನ್ನ ಸೇಡು ತೀರಿಸಿಕೊಳ್ಳಬೇಕೆಂದು ಬಗೆದಳು. ಆಚಾರ್ಯರ ಬಳಿ ತನ್ನ ಮನದಿಂಗಿತವನ್ನು ನಿವೇದಿಸಿದಳು ಕೂಡ. ಶುಕ್ರಾಚಾರ್ಯರು ನಗುತ್ತಾ, ನಿನ್ನ ಬಯಕೆ ಈಡೇರಲಿ. ನನಗೂ ಆ ಶ್ರೀರಾಮಚಂದ್ರನ ಬಗ್ಗೆ ಹಳೆಯ ಸೇಡಿದೆ. ಅವನು ವಾಮನಾವತಾರದಲ್ಲಿ ಬಲಿಯ ದಾನವನ್ನು ತಡೆದೆ ಎಂದು ಕಮಂಡಲದೊಳಗಿದ್ದ ನನ್ನ ಕಣ್ಣನ್ನು ದರ್ಭೆಯಿಂದ ಚುಚ್ಚಿ ನನ್ನನ್ನು ಜಗತ್ತು ಇಂದಿಗೂ ಒಕ್ಕಣ್ಣ ಶುಕ್ರಾಚಾರಿ ಎನ್ನುವಂತೆ ಮಾಡಿದೆ.
ಆ ಸೇಡನ್ನು ನಾನು ತೀರಿಸಿಕೊಳ್ಳಬೇಕು. ಆದರೇನು ಮಾಡಲಿ? ಪವಿತ್ರ ಭೂಮಿ ಆರ್ಯಾವರ್ತದಲ್ಲಿ ಅವನ ಪುಣ್ಯವಿಶೇಷದಿಂದಾಗಿ ನಾವೇನು ಮಾಡಿದರೂ ಅದು ನಮಗೆ ಮುಳುವಾಗಿ ಕಾಡುತ್ತದೆ. ನಿನಗೆ ಒಂದು ದಾರಿ ಸೂಚಿಸುತ್ತೇನೆ. ನೀನು ನೇರವಾಗಿ ಭಾರ ಭಾರತವರ್ಷದಲ್ಲಿ ಜನ್ಮವೆತ್ತುವುದು ಬೇಡ. ಅಲ್ಲಿನ ಮಣ್ಣಿನ ಗುಣದಿಂದಾಗಿ ನೀನೂ ರಾಮಭಕ್ತಳಾಗಿ ಬಿಡುವೆ. ಆರ್ಯಾವರ್ತದಿಂದ ಪಶ್ಚಿಮಕ್ಕೆ ಕೆಂಪು ಸಮುದ್ರದ ಉತ್ತರದಲ್ಲಿ ದಹಿಯುಗಳ ಲೋಕವಿದೆ. ದಾನವರಿಗೆಂದೇ ನಿರ್ಮಿಸಿದ್ದು. ಅಲ್ಲಿ ನನ್ನ ಅನೇಕ ಶಿಷ್ಯರು ಆಳಿ ಹೋಗಿದ್ದಾರೆ. ಅದನ್ನು ಈಗ ಯುರೋಪ್, ಇಟಲಿ ಎಂದೆಲ್ಲ ಕರೆಯುತ್ತಾರೆ. ಅಲ್ಲಿಯೇ ಹತ್ತಿರದಲ್ಲಿ ಯವನ ಧರ್ಮದ ಶ್ರದ್ಧಾಕೇಂದ್ರವಿದೆ. ಅಲ್ಲಿ ಒಬ್ಬ ಪೈಶಾಚಿ ವೃತ್ತಿಯ ರಾಜನಿದ್ದು ಅವನ ಸೈನ್ಯದ ಸರದಾರನ ಮನೆಯಲ್ಲಿ ಅವನ ಮಗಳಾಗಿ ಯವನ ಧರ್ಮದ ಅನುಯಾಯಿಯಾಗಿ ಹುಟ್ಟು. ಆತ ಯುದ್ಧದಲ್ಲಿ ತೀರಿಕೊಂಡ ಬಳಿಕ ನೀನು ಜೀವನ ನಿರ್ವಹಣೆಗಾಗಿ ಉಪಹಾರ ಮಂದಿರ ಮದ್ಯ ಪರಿಚಾರಿಕೆಯಾಗಿ ಕೆಲಸ ಮಾಡು. ಅಲ್ಲಿಗೆ ಭಾರತದಿಂದ ರಾಜಕುಮಾರನೊಬ್ಬ ಬರುತ್ತಾನೆ. ಅವನನ್ನು ಪಟಾಯಿಸಿ ಭಾರತವನ್ನು ಸೇರು. ಅವನ ಪುಣ್ಯಫಲದಿಂದಾಗಿ ಅವನು ತೀರಿಕೊಂಡ ಮೇಲೂ ನಿನಗೆ ರಾಜವೈಭೋಗ ಪ್ರಾಪ್ತಿಯಾಗುತ್ತದೆ. ಆದರೆ ನೀನೇ ರಾಜ್ಯಭಾರ ವಹಿಸಿಕೊಳ್ಳಬೇಡ. ನಿನ್ನ ಕೀಲುಗೊಂಬೆಯಂತಿರುವ ಯಾರನ್ನಾದರೂ ನೇಮಿಸು. ಆಡಳಿತದ ಎಲ್ಲ ಸೂತ್ರಗಳೂ ನಿನ್ನ ಕೈಯಲ್ಲಿಯೇ ಇರುತ್ತದೆ. ಜವಾಬ್ದಾರಿ ಮಾತ್ರ ಆ ಬಡಪಾಯಿ ಕೈಯಲ್ಲಿರುತ್ತದೆ. ನಿನ್ನ ಕರ್ಮಶೇಷಗಳು ಪೂರ್ತಿ ಕಳೆದಿಲ್ಲವಾದ್ದರಿಂದ ನಿನಗೆ ಎರಡು ಮಕ್ಕಳಾದರೂ ಎಮ್ಮೆ ತಮ್ಮಣ್ಣ ಬೆದರುಗೊಂಬೆಗಳಂತಿದ್ದು ಶುಷ್ಕಮಸ್ತಿಷ್ಕರಾಗಿರುತ್ತಾರೆ. ಆದರೂ ನಿನಗೆ ರಾಜವೈಭೋಗ ಅನುಭವಿಸಲು ಯಾವ ಅಡ್ಡಿಯಿಲ್ಲ. ನೀನಿದ್ದಾಗ ನಿನ್ನೊಂದಿಗಿದ್ದ ದಂಡಕಾರಣ್ಯದ ದಾನವ ಸಂಜಾತ ಅನೇಕ ಜೀವಿಗಳು ನಿನ್ನನ್ನು ನಿನ್ನ ಮಕ್ಕಳನ್ನು ಓಲೈಸಲು ಯಾವಾಗಲೂ ತೆವಳುತ್ತಿರುತ್ತವೆ. ಎಲ್ಲವನ್ನೂ ಆನಂದದಿಂದ ಅನುಭವಿಸು. ನಿನ್ನ ಆಳ್ವಿಕೆಯಲ್ಲಿ ನಿನ್ನ ವೈರಿಯ ಎಲ್ಲ ಕುರುಹುಗಳನ್ನು ನೇಪಥ್ಯಕ್ಕೆ ಸರಿಸು. ಅವನ ಭಕ್ತರಿಗೆ ಆದಷ್ಟು ಅವಮಾನ ಮಾಡು. ನಿನ್ನಿಂದ ಎಷ್ಟು ಸಾಧ್ಯವೋ ಅಷ್ಟು ಸೇಡು ತೀರಿಸಿಕೊ ಎಂದು ಆಶೀರ್ವದಿಸುತ್ತಾರೆ. ಅವಳು ಇವರು ಹೇಳಿದಂತೆ ನಡೆದುಕೊಳ್ಳುತ್ತಾಳೆ. ಭಾರತವರ್ಷದಲ್ಲಿ ಅವಳ ಆಣತಿಯಿಲ್ಲದೆ ಹುಲ್ಲು ಅಲುಗಾಡಲಾರದು ಎಂಬ ಪರಿಸ್ಥಿತಿ ಬರುತ್ತದೆ. ರಾಮ ಅವನ ಭಕ್ತರ ಮೇಲೆ ಸೇಡು ತೀರಿಸಿಕೊಂಡೆ ಎಂಬ ಪೈಶಾಚಿಕ ಆನಂದ ಅನುಭವಿಸುತ್ತಿರುತ್ತಾಳೆ. ಆದರೆ ಎಲ್ಲ ಅನಿಷ್ಟಗಳಿಗೂ ಕೊನೆಯೆಂಬುದು ಇರಬೇಕಲ್ಲ. ಭರತಭೂಮಿಯ ಪುಣ್ಯವಿಶೇಷ, ಇಲ್ಲಿಯ ಸಾಧು ಸಂತರ ತಪೋಶಕ್ತಿಯಿಂದಾಗಿ ಪ್ರಭು ಶ್ರೀರಾಮಚಂದ್ರನಿಗಾಗುತ್ತಿದ್ದ ಅವಮಾನಗಳು ಅಂತ್ಯವಾಗುವ ಕಾಲ ಸನ್ನಿಹಿತವಾಗುತ್ತದೆ. ಈ ದುಷ್ಟ ಸ್ತ್ರೀಯ ದುರಾ ದುರಾಚಾರಗಳಿಗೆ ತೆರೆಬೀಳುತ್ತದೆ. ಪೂಜೆ ಪುನಸ್ಕಾರಗಳಿಲ್ಲದೆ ಮೂಲೆಗೆ ಸೇರಿದ್ದ ಪ್ರಭು ಶ್ರೀರಾಮಚಂದ್ರನ ಹೆಸರಿನಲ್ಲಿ ಭವ್ಯ ಮಂದಿರವೊಂದು ತಲೆ ಎತ್ತುವ ಕಾಲ ಕೂಡಿಬರುತ್ತದೆ. ಅದರ ವೈಭವೋಪೇತ ಸಮಾರಂಭಕ್ಕೆ ಎಲ್ಲ ಸಿದ್ಧತೆಗಳು ನಡೆಯುತ್ತವೆ. ದೇವಾನುದೇವತೆಗಳು ಈ ಸಮಾರಂಭಕ್ಕೆ ಸಾಕ್ಷಿಯಾಗಲು ಹೊರಡುತ್ತಾರೆ.
ಅಮರಾವತಿಯಿಂದ ಅಯೋಧ್ಯೆಗೆ ಹೊರಟ ನಾರದರು ದಾರಿಯ ದಾನವಲೋಕದಲ್ಲಿ ಶುಕ್ರಾಚಾರ್ಯರ ಆಶ್ರಮಕ್ಕೆ ಬರುತ್ತಾರೆ. ನಾರಾಯಣ ನಾರಾಯಣ ಎನ್ನುತ್ತಾ ಆಶ್ರಮ ಪ್ರವೇಶಿಸಿದ ನಾರದರನ್ನು ಶುಕ್ರಾಚಾರ್ಯರು ಧುಮು ಧುಮು ಎನ್ನುತ್ತಾ ದುರ್ಗು ದುರುಗಣ್ಣಿನಿಂದ ನೋಡುತ್ತಾರೆ. ನಾರದರು ಬಂದವರೇ, ಏಕೆ ಆಚಾರ್ಯರೇ, ಆರೋಗ್ಯ ಸರಿ ಇಲ್ಲವೇ? ಅಯೋಧ್ಯೆಗೆ ನೀವು ಬರುತ್ತಿಲ್ಲವೇ? ನಿಮಗೆ ಆಹ್ವಾನವಿಲ್ಲವೇ ಎನ್ನುತ್ತಾರೆ. ಆಹ್ವಾನವೇನೋ ಇದೆ ನಾರದ, ಆದರೆ ನಾನು ಬರುತ್ತಿಲ್ಲ ಅನ್ನುತ್ತಾರೆ. ಅದು ಏಕೆ ಎಂದೆ. ದೇವಾನುದೇವತೆಗಳೆಲ್ಲ ಹೊರಟಿದ್ದಾರೆ. ನಿಮ್ಮ ಶಿಷ್ಯಗಣದಲ್ಲೂ ಕೆಲವರು ಹೊರಟಿದ್ದಾರೆ. ನಿಮ್ಮದೇನು ಕೊಂಕು ಎಂದು ನಾರದರು ಪ್ರಶ್ನಿಸುತ್ತಾರೆ. ನೋಡು, ಇರುವ ವಿಷಯ ನಿನ್ನಲ್ಲಿ ಏಕೆ ಮುಚ್ಚುಮರೆ? ಅನಂತವಾದರೂ ನಿನಗೆ ತಿಳಿದೇ ತಿಳಿಯುತ್ತದೆ. ನನಗೆ ಮೊದಲಿನಿಂದಲೂ ರಾಮನನ್ನು ಕಂಡರೆ ಅಷ್ಟಕ್ಕಷ್ಟೇ. ಕಾರಣ ಗೊತ್ತಲ್ಲ, ಅವನು ವಿಶ್ವಾಮಿತ್ರ ವಶಿಷ್ಠ ವಾಮದೇವರನ್ನು ಆದರಿಸಿದಷ್ಟು ನನ್ನನ್ನು ಆದರಿಸಿಲ್ಲ. ಈ ಸಮಾರಂಭಕ್ಕೂ ನನ್ನನ್ನು ವಿಶೇಷವಾಗಿ ಆಹ್ವಾನಿಸಿಲ್ಲ. ಅಲ್ಲದೆ ಎಲ್ಲರಿಗೂ ಹೇಳಿದಂತೆ ವಾಯುವಿನ ಮೂಲಕ ಸಂದೇಶ ಕಳಿಸಿದ್ದಾನೆ. ಇದು ನನಗೆ ಅವಮಾನವಲ್ಲವೇನು? ಅಲ್ಲಿಗೆ ಹೋಗಿ ಹತ್ತರಲ್ಲಿ ಹನ್ನೊಂದನೆಯವರಂತೆ ನಿಂತು ಕೊಂಡರೆ ಮ ನನ್ನ ಮರ್ಯಾದೆ ಏನು? ಅದಕ್ಕೆ ನಾನು ಹೋಗುತ್ತಿಲ್ಲ. ಅದಕ್ಕೆ ನನ್ನ ಶಿಷ್ಯರನ್ನು ಛೂಬಿಟ್ಟು ಆ ದಿನದ ಮುಹೂರ್ತವೇ ಸರಿಯಿಲ್ಲ, ವಿಧಿವಿಧಾನಗಳೇ ಶಾಸ್ತ್ರೋಕ್ತವಾಗಿಲ್ಲ ಎಂದು ಗುಲ್ಲೆಬ್ಬಿಸಿದ್ದೇನೆ. ಹೇಗೋ ನಮ್ಮ ಶೂರ್ಪನಖ ಅಲ್ಲಿಯೇ ಇದ್ದಾಳೆ. ಅವಳ ಶಿಷ್ಯಗುಣವು ಶಿಷ್ಯಗಣವು ಈ ವಿಷಯದಲ್ಲಿ ನಮ್ಮ ಜೊತೆಗೂಡುತ್ತಾರೆ. ಶೂರ್ಪನಖಾಳ ಮಗನೂ ತನ್ನ ಪಟಾಲಂ ಜೊತೆಗೆ ಅಸಂಬದ್ಧ ಪ್ರಲಾಪಗಳನ್ನು ಮಾಡುತ್ತಾ ಜನರನ್ನು ಗೊಂದಲಕ್ಕೆ ಈಡುಮಾಡುತ್ತಾನೆ. ಒಟ್ಟಿನಲ್ಲಿ ಈ ಸಮಾರಂಭವನ್ನು ಹಾಳುಗೆಡವಬೇಕು. ಅಷ್ಟಾದರೂ ಕಾರ್ಯಕ್ರಮಕ್ಕೆ ಭಂಗ ಒದಗಿದರೆ ನಮಗೆ ಅಲ್ಪ ತೃಪ್ತಿ ಎಂದು ಮುಗುಳ್ನಕ್ಕರು. ನಾರದರು ನಗುತ್ತಾ, ಆಚಾರ್ಯರೇ, ಎಷ್ಟು ಕಲಿತರೂ ಅದಕ್ಕೆ ತಕ್ಕನಾದ ವಿವೇಕ ಬರಲಿಲ್ಲವಲ್ಲ. ನಿಮ್ಮ ಇಂತಹ ಚಿಲ್ಲರೆ ಕೆಲಸಗಳು ಪ್ರಭುವಿನ ಸಂಕಲ್ಪವನ್ನು ದೂರ ಮಾಡಬಲ್ಲದೆ? ಅಂಗೈ ತೋರಿಸಿ ಅವಲಕ್ಷಣ ಎನಿಸಿಕೊಳ್ಳುವ ನಿಮ್ಮ ಬುದ್ಧಿಗೆ ಏನನ್ನೋಣ? ಎಲ್ಲರೊಂದಿಗೆ ಬೆರೆತು ಸಂಭ್ರಮಿಸಿದ್ದರೆ ನಿಮ್ಮ ಪಾಪಕರ್ಮಗಳು ಕಳೆಯುತ್ತಿದ್ದವೇನೋ? ಅಲ್ಲದೆ ಆ ದಾನವ ಸಂಜಾತ ಶೂರ್ಪನಖಾಳ ಸಹಾಯವನ್ನು ಪಡೆಯುತ್ತಿದ್ದೀರಿ. ಅವಳ ಹಳೆಯ ಜನ್ಮದ ಪಾಪಕರ್ಮಗಳೇ ಇನ್ನೂ ಅವಳನ್ನು ಕಾಡುತ್ತಿದೆ. ಇನ್ನು ಇದೂ ಸೇರಿದರೆ ಅವಳಿಗೆ ರೌರವ ನರಕವೇ ಗತಿ. ವಿಧಿಲಿಖಿತವನ್ನು ಯಾರೂ ತಪ್ಪಿಸಲಾರರು. ನಿಮ್ಮ ಕರ್ಮ ನೀವೇ ಅನುಭವಿಸಿರಿ. ಅದಕ್ಕೆ ಹೇಳುವುದು ಹುಟ್ಟುಗುಣ ಸುಟ್ಟರೂ ಹೋಗದು ಎಂದು. ನಾನಿನ್ನು ಬರುತ್ತೇನೆ. ಅಲ್ಲಿಗೆ ದೇವಜನಗಳ ಹಿಂಡೇ ಹೋಗುತ್ತಿದೆ. ಸರಯೂ ತಟವನ್ನೆಲ್ಲ ಭಾರತವರ್ಷದ ಎಲ್ಲ ವಾಹಿನಿಗಳು ಆಕ್ರಮಿಸಿಕೊಂಡು ಬಿಟ್ಟಿವೆ. ನಮಗೆ ಇನ್ನು ಅಲ್ಲಿ ಸ್ಥಳ ಸಿಗುವುದೋ, ಗಗನದಿಂದಲೇ ಆ ಸಮಾರಂಭವನ್ನು ವೀಕ್ಷಿಸಬೇಕೋ ನೋಡಬೇಕು ಎನ್ನುತ್ತಾ ಭೂಲೋಕದೆಡೆಗೆ ದೌಡಾಯಿಸಿದ. ಇದು ಕಾಲ್ಪನಿಕ ಕತೆ. ಈ ಕತೆ ಯಾರಿಗಾದರೂ ಸಂಬಂಧಪಟ್ಟಿದ್ದರೆ ಬರೆದವರನ್ನು ಓದಿದವರನ್ನು ಕ್ಷಮಿಸಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೇರೆಯವರಿಗೂ ಶೇರ್ ಮಾಡಿ. ನಮಸ್ಕಾರ.